ಕರ್ಣ ಮತ್ತು ಭಾನುಮತಿ ಪಗಡೆ ಆಟ ಆಡ್ತಿರ್ತಾರೆ. ಆಗ ಭಾನುಮತಿ ಸೋಲೋ ಪ್ರಸಂಗ ಬಂದಾಗ ನಾನು ಸೋಲ್ತೀನಿ ಅಂದ್ಕೊಂಡು ಆಕೆ ಎದ್ದು ಹೋಗ್ತಿರ್ತಾಳೆ. ಕರ್ಣ ಅವಳನ್ನು ಎಳೆದು ಆಟ ಆಡಲು ಬಲವಂತ ಮಾಡ್ತಾನೆ. ಭಾನುಮತಿ ಅಂದರೆ ದುರ್ಯೋಧನ ಪತ್ನಿ, ನಿಮ್ಗೆ ಗೊತ್ತಿರುತ್ತೆ. ಸೊ ಆತ ಬಲವಂತ ಮಾಡಿದ ಸಂದರ್ಭದಲ್ಲಿ ಆಕೆ ಸೊಂಟದಲ್ಲಿ ಕಟ್ಟಿದ ಮುತ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬೀಳ್ತವೆ. ಅದೇ ಸಂದರ್ಭದಲ್ಲಿ ದುರ್ಯೋಧನ ಆ ಒಂದು ರೂಮ್ಗೆ ಎಂಟ್ರಿ ಕೊಡ್ತಾನೆ. ಆಗ ಸ್ವಲ್ಪವೂ ಸಂಶಯ ಪಡದೆ ಮುತ್ತುಗಳನ್ನು ಆರಿಸಿಕೊಡಲೆ ಅಂತ ಕೇಳ್ತಾನೆ. ಇದು ನಿಜವೇ? ಯಾಕೆಂದರೆ ಇದನ್ನು ಸುಮಾರು ಸಲ ನಾನು ನೋಡಿದ್ದೀನಿ ಅನ್ನೋ ಪ್ರಶ್ನೆ ಭೀಮನಗೌಡ ಪೊಲೀಸ್ ಪಾಟೀಲ್ ಅವರದ್ದು.
ಇದು ಕನ್ನಡ ಕಾವ್ಯ ಪರಂಪರೆಯಲ್ಲಿ ಬಹಳ ಸ್ಥಾನ ಇರುವಂಥ ಒಂದು ಕಥೆ.
ಕಾವ್ಯದಲ್ಲೇ ಬಂದಿದೆ ಇದು.
ಹೌದೌದು, ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಬಹಳ ಭಾನುಮತಿಯ ಇದು ಅಂತ ಬಂದಿರೋ ಕಥೆ ಇದು, ಬಹಳ ಪ್ರಸಿದ್ಧವಾದದ್ದು. ದುರ್ಯೋಧನ ಮತ್ತು ಕೃಷ್ಣರ ಮೈತ್ರಿ ಅಷ್ಟು ಚೆನ್ನಾಗಿತ್ತು, ಗೆಳೆತನ ಅಷ್ಟು ಚೆನ್ನಾಗಿತ್ತು, ಅಷ್ಟು ನಂಬಿಕೆ ಒಬ್ಬರ ಮೇಲೆ ಒಬ್ಬರಿಗಿತ್ತು ಅನ್ನೋದನ್ನು ಹೇಳೋದಕ್ಕೆ ಕವಿ ಸೃಷ್ಟಿಸಿರುವಂಥ ಒಂದು ಸನ್ನಿವೇಶ.
ಬಟ್ ಭಾಳ ಚೆನ್ನಾಗಿದೆ ಸನ್ನಿವೇಶ.
ಸನ್ನಿವೇಶ ಭಾಳ ಚೆನ್ನಾಗಿದೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ.
ಹ್ಞೂ
ಆದರೆ ಮೂಲ ಮಹಾಭಾರತದ್ದಲ್ಲ.
ಹ್ಞೂ ಹ್ಞೂ
ಮೂಲ ಮಹಾಭಾರತದಲ್ಲಿ ಅಂಥ ಯಾವ ಸಂದರ್ಭಗಳೂ ಬರೋದಿಲ್ಲ. ಅಂದರೆ ಭಾನುಮತಿ ಕರ್ಣ ಇಬ್ಬರ ಒಬ್ಬರ ನಡುವೆ ಅಂತ ಆತ್ಮೀಯತೆ ಇತ್ತು, ಅದು ಹೋಗ್ತಾ ಇದ್ರು ಅಂತ ಯಾವ ಘಟ್ಟವೂ ಇಲ್ಲ. ಇಡೀ ಮೂಲ ಮಹಾಭಾರತದಲ್ಲಿ ಭಾನುಮತಿಯ ಸನ್ನಿವೇಶವೇ ಇಲ್ಲ.
ಓಕೆ, ನಾನು ಅದನ್ನೇ ಕೇಳಬೇಕು.
ಹ್ಞೂ ಎಲ್ಲೂ ಭಾನುಮತಿಯ ಸನ್ನಿವೇಶವೇ ಇಲ್ಲ,
ಹ್ಞೂ
ಉಲ್ಲೇಖ ಇಲ್ಲ ಅಂತಲ್ಲ, ಅವಳ ಇದರಲ್ಲಿ ನಡೆಯುವ ಅವಳಿಂದಾಗಿ ನಡೆಯುವ ಘಟನೆ ಅಂತ ಅನ್ನೋದಿಲ್ಲ. ಹಾಗಾಗಿ ಈ ಈ ಕಥೆ ಇಲ್ಲ. ಮತ್ತು ಕರ್ಣ ದುರ್ಯೋಧನರ ಮೈತ್ರಿ ಅನ್ನೋದನ್ನು ಬಹಳ ಅದ್ಭುತವಾದ ಗೆಳೆತನ ಅಂತ ಒಂದು ಹೊರಗಡೆ ಏನಾಮೆ ಚಿತ್ರಣ ಬಂದಿದೆ. ಸರಿ, ಒಳ್ಳೆ ಗೆಳೆತನ ಹೀಗಿರಬೇಕು ಅಂತ ಅನ್ನೋದಕ್ಕೆ ಆ ಎರಡು ಹೆಸರುಗಳನ್ನು ಇಟ್ಟುಕೊಂಡು ಆ ಮೂಲ ಕಥೆಯನ್ನು ಸ್ವಲ್ಪ ಸೇರಿಸಿ ಮಾಡ್ಕೊಂಡಿರೋದು ಬೇರೆ. ಆದರೆ ವಾಸ್ತವವಾಗಿ ಕರ್ಣ ದುರ್ಯೋಧನರದ್ದು ಅಂತ ಒಳ್ಳೆ ಗೆಳೆತನ ಅಲ್ಲ. ಯಾಕೆ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕರ್ಣನ ಮೈತ್ರಿ ನಿಜ. ಕರ್ಣ ದುರ್ಯೋಧನನ ತನ್ನ ಗೆಳೆಯ ಅಂತಲೇ ಅಂದ್ಕೊಂಡಿದ್ದಾನೆ, ಆ ತರಹದಲ್ಲೇ ನೋಡ್ತಾ ಇದ್ದಾನೆ. ಒಂದು ಕೃತಜ್ಞತೆನೂ ಇದೆ ಅವನಿಗೆ ಗೆಳೆಯನ ಬಗ್ಗೆ. ದುರ್ಯೋಧನನಿಗೆ ಕರ್ಣನ ಬಗ್ಗೆ ಗೆಳೆತನ ಅನ್ನೋದು ಹೊರಗಡೆ ಎದ್ದದು, ಅಂದರೆ ಮಿತಿ ಇದೆ ಅದಕ್ಕೆ, ಗೆಳೆತನವೇ ಅಲ್ಲ ಅಂತಲ್ಲ. ಆದರೆ ಅಲ್ಲಿ ಅವನಿಗೆ ಕರ್ಣನನ್ನು ತನ್ನ ಒಂದು ಆಯುಧವಾಗಿ ಬಳಸಬೇಕು ಅಂತಲೇ ಅವನು ಕರ್ಣನನ್ನು ಬೆಳೆಸ್ಕೊಂಬಂದಿರೋದು. ಅವನಿಗೆ ಗುರುಕುಲಕ್ಕೆ ಬಂದಾಗಲೇ ಗೊತ್ತಾಯಿತು ಕರ್ಣನಿಗೆ ಅರ್ಜುನನ ಮೇಲೆ ಒಂದು ಅಸೂಯೆ ಹುಟ್ಟುಕೊಂಡಿದ್ದು ಗೊತ್ತಾದ ಕೂಡಲೇ ಅವನನ್ನು ತನ್ನ ಪಕ್ಷಕ್ಕೆ ಸೇರ್ಕೊಂಡಿದ್ದಾನೆ. ಅದರ ಅರ್ಥ ಏನು ಅಂದರೆ, ಪಾಂಡವರ ವಿರುದ್ಧವಾಗಿ ತನ್ನ ಬತ್ತಳಿಕೆಯಲ್ಲಿರುವ ಒಂದು ಬಾಣ ಕರ್ಣ ದುರ್ಯೋಧನನಿಗೆ. ಹಾಗಾಗಿ ಅವರಿಬ್ಬರ ಮೂಲ ಮಹಾಭಾರತದಂತೆ ಅವರಿಬ್ಬರದ್ದು ಒಂದು ಅದ್ಭುತ ಮೈತ್ರಿ ಅಲ್ಲ. ಕರ್ಣನಿಗೂ ಗೆಳೆತನಕ್ಕಿಂತ ಮೀರಿದ್ದು ಕೃತಜ್ಞತೆಯಲ್ಲಿ. ತನ್ನನ್ನೇ ತನಗೆ ಅಂಗರಾಜ್ಯದ ಇದು ಕೊಟ್ಟ ಅವಮಾನ ಆಗ್ತಾ ಇದ್ದಾಗ ಅಂದು ಅವನು ಕೃತಜ್ಞತೆಯಲ್ಲಿ ಕರ್ಣ ನೋಡ್ತಾ ಇದ್ದಾನೆ. ದುರ್ಯೋಧನ ಅವನನ್ನು ತನ್ನ ಒಂದು ಉಪಕರಣವಾಗಿ ನೋಡ್ತಾ ಇದ್ದಾನೆ.
ಸರಿ, ಈ ಭಾನುಮತಿಯ ಹಿನ್ನೆಲೆ ಯಾವ ದೇಶದವಳು ಅಂತ ಏನಾದರೂ ಬ ಬಂದಿದೆಯಾ?
ಏನು ಕಾಣಿಸಲ್ಲ,
ಏನು ಕಾಣಿಸಿಲ್ಲ. ಓಕೆ. ಮತ್ತು ದುರ್ಯೋಧನ ಸತ್ತಾಗ ಆಕೆ ಬರುವಂಥದ್ದು ಅದೇ ಬರುತ್ತೆ.
ಅದೆಲ್ಲ ಮುಂದೆ ಬರುತ್ತೆ, ಆ ಉಲ್ಲೇಖಗಳು ಬರುತ್ತೆ.
ಹ್ಞೂ ಹ್ಞೂ
ಕೌರವ ಸ್ತ್ರೀಯರು ಅದು ಮುಂದೆ ಕಥೆ ಬರುತ್ತೆ.
ಎಸ್.